ನಮಸ್ಕಾರ ಕರ್ನಾಟಕ, ನಮಸ್ಕಾರ. ಒಬ್ಬ MLA ಒಳ್ಳೆ ಗುಂಡ ಥರ ಮಾತಾಡ್ತಾನೆ, ಜಾತಿ ನಿಂದನೆ ಮಾಡ್ತಾನೆ. ಅವನ ಬಾಯಲ್ಲಿ ಬರೋದೆಲ್ಲ ಬರೀ ಮನುಷ್ಯನ ಅಂಗಗಳೇ ಬರ್ತವೆ. ಒಂದು ಹೆಣ್ಣನ್ನ ಯಾವ ರೀತಿ ನಿಂದಿಸ್ಬೋದು, ಜೊತೆಯಲ್ಲಿ ತೀವ್ರ ತುಳಿತಕ್ಕೆ ಒಳಗಾದಂಥ ನಮ್ಮ ದೇಶದಲ್ಲಿನ ಕೆಲವು ಸಮುದಾಯಗಳನ್ನ ಆ ಜಾತಿ ಹೆಸರೇಳಿ ನಿಲ್ಲಿಸುವಂಥ ಒಬ್ಬ ಥರ್ಡ್ ಕ್ಲಾಸ್ MLA ಅಂತ ಯಾವನ ಇದ್ರೆ ಅದು ಕರ್ನಾಟಕದಲ್ಲಿ MLA Munirathna ಬಿಟ್ರೆ ಬೇರೆ ಯಾವನಾಗಕ್ಕೂ ಸಾಧ್ಯ ಇಲ್ಲ. ಏ ಮುನಿರತ್ನ, ಏ ಮುನಿರತ್ನ, ಯಾವ ಆಂಧ್ರದಿಂದ ಬಂದೋ ನೀನು? ಯಾವ ಆಂಧ್ರ ನಿಂದು? ಏನೋ ರೌಡಿಸಮ್ ನಿಂದು? ಯಾರನ್ನ ಮಾಡ್ತೀಯ ನೀನು? ಅಷ್ಟು ಕೆಪಾಸಿಟಿ ಇದೆಯಾ? ಇದೆಯಾ ಕೆಪಾಸಿಟಿ ನಿನಗೆ? ಆ ಏ ಮುನಿರತ್ನ ಮುನಿ, ಇಷ್ಟು ನಿಗರಾಡ್ತೀಯಲ್ಲೋ. ಏ ಮುನಿ, ಅಳಿಯ IPS officer ಅಂತನಾ? ಐದು ಅಧಿಕಾರ 5 ವರ್ಷನಾ? ಏಯ್, ನಿನ್ನಂತವನಿಗೆ, ನಿನ್ನಂತ ದರಿದ್ರದವನಿಗೆ 5 ವರ್ಷ ಏನೋ ಅಧಿಕಾರ? ಏನಂದೆ ನೀನು? ಏನಂದೆ ನೀನು? ಗೌಡನಾಗಿ ಆ ಸಮುದಾಯ, ಅಂತ ಸಮುದಾಯಗಳು ನಮ್ಮ ದೇಶದಲ್ಲಿ ಕಣ್ಣಲ್ಲಿ ನೀರು ಹಾಕೊಂಡು ತುಳಿತಕ್ಕೆ ಒಳಗಾಕೊಂಡು ಆ ಸಮುದಾಯನ ನೀನು ನಿನ್ನ ತುಚ್ಛವಾದ ಬಾಯಿಂದ ಮಾತಾಡ್ತೀಯಾ? ನಿನ್ನ ಮನೆಗೆ ನುಗ್ಗಿದ್ರೆ ಅದೇ ಸಮುದಾಯದವರು ಮಾತಾಡೋದಕ್ಕೆ ನಿನ್ನ ಮನೆಗೆ ನುಗ್ಗಿದ್ರೆ ಏನೋ ಮಾಡ್ತೀಯಾ? ಪೊಲೀಸರು ಬರ್ತಾರ ಪ್ರೊಟೆಕ್ಟ್ ಮಾಡಕ್ಕೆ ನಿನ್ಗೆ? ಏನೋ ಮುನಿ, ಮುನಿ ಒಕ್ಕಲಿಗರು ಎಂಡ್ರು ಬೇಕೇನೋ ನಿನಗೆ? ಏಯ್ ನಾಯ್ಡು, ಒಕ್ಕಲಿಗರು ಎಂಡ್ರು ಬೇಕೇನೋ ನಿನಗೆ? ಆ ನಿನ್ನನ್ನು ಬೆಳೆಸ್ದವರು ಕರ್ನಾಟಕದ ಕ್ಷುಲ್ಲಕ ಗಲೀಜ್ ನನ್ನ ಮಕ್ಕಳು. ನಿನಗೆ ಒಕ್ಕಲಿಗರು ಎಂಡ್ರು ಬೇಕೇನಾ? ಬಾರ ಕೊಡ್ತೀವಿ, ಬಾರಲೇ ಬಾರಲೇ ಮುನಿ, ಬಾರ ಕೊಡ್ತೀವಿ. 5 ವರ್ಷ ನೀನು ಅಧಿಕಾರನೇನಾ? ಏನೇನು ಮ್ಯಾನಿಪುಲೇಟ್ ಮಾಡಿ, ಏನೇನು ಬಾಳ್ಕೊಂಡು, ಏನೇನು ಕಳ್ಬಿಲ್ಗಳು ಹಾಕೊಂಡು ನೀನು ಜೀವನ ಮಾಡಿ ಇಲ್ಲಿ ಬಂದಿದ್ಯಾ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ನಿನ್ನಿಂದ ನಾವು ಪಾಠ ಕಲಿಬೇಕನಾ? ನಿನ್ನಿಂದ ಪಾಠ ಕಲಿಬೇಕಾ? ಎಷ್ಟು ದೊಡ್ಡ ರೌಡಿನೋ ನೀನು? ಯಾವ ಊರು ರೌಡಿನೋ ನೀನು? ಯಾವ ಊರು ರೌಡಿನೋ ನೀನು? ಲೇ, ಯಾವ ಊರು ರೌಡಿನೋ? ಒಕ್ಲಿಗರು ಎಂಡ್ರು ಬೇಕಲ್ಲ ನಿನಗೆ? ಒಕ್ಲಿಗರು ಎಂಡ್ರು ಬೇಕಾ ನಿನಗೆ? ಎಷ್ಟು ಉದ್ದ ಇದೆ ನಿಂದು? ಎಷ್ಟು ಉದ್ದ ಇದೆ ನೀನು? ಯಾರ್ಯಾರ ತಾಯಿನ ಮಾಡ್ತೀಯ ನೀನು? ಏನೋ ನೀನು MLA ಆಗ್ಬಿಟ್ರೆ ನೀನು ಡಾನ್ ಏನೋ ಲೇ? ಡಾನ? ಯಾವ ಊರು ಡಾನ ನೀನು? ಯಾವ ಊರು ಡಾನ ಲೇ? ಏಯ್ ಮುನಿ, ಯಾವ ಊರು ಡಾನ ಲೇ? ಹೇಳಲೇ. ಯಾರ್ಯಾರು ಎಂಡ್ರು ಬೇಕು ನಿನಗೆ? ಯಾರ್ಯಾರು ಎಂಡ್ರು ಬೇಕು? ಯಾರ್ಯಾರು ಎಂಡ್ರು ಬೇಕು? ಒಕ್ಲಿಗರು ಎಂಡ್ರು ಬೇಕಾ? ಆ ನಿನ್ ಪಕ್ಕದಲ್ಲಿ ಮಲಗಿಸ್ಬೇಕಾ? ಬರೋಣ ಕರ್ಕೊಂಡು ಸಾಯಂಕಾಲ ನಮ್ಮ ಒಕ್ಲಿಗರು ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ತೀನಿ, ನಾನಕ್ ಬರ್ತೀನಿ, ನೋಡೋಣ ನಿನ್ ತಾಕತ್ ಯಾರ್ಯಾರ ಜೊತೆ ಮಲ್ಕೊಂತೀಯ ಅಂತ. ಕರ್ಕೊಂಡ್ ಬರ್ಲೇನೋ ನನ್ನ? ಕರ್ಕೊಂಡ್ ಬರ್ಬೇಕೇನೋ ಲೇ? ಏ ಮುನಿ, ಎಷ್ಟ್ ಕೋಟಿಗೆ ಬದುಕಿದ್ಯಾ ನೀನು? ಏ ರೌಡಿ, ಎಷ್ಟ್ ಕೋಟಿಗೆ ಬದುಕಿದ್ಯಾ ರೌಡಿ?
ಎಷ್ಟು ಕೋಟಿಗ ಬದುಕಿದ್ಯಾ ನೀನು? ಎಷ್ಟು ಕೋಟಿ ಬದುಕಿದ್ಯಾ? ಏನೋ ಬಾಯಲ್ಲಿ ನಿನ್ ಮಾತು, ಹೊಲಸು ಮಾತು ಏನೋ ನಿನ್ ಬಾಯಲ್ಲಿ? ಅಮ್ಮ ಅಕ್ಕ ಇದು ಬಿಟ್ರೆ ಏನಿಲ್ಲ ನಿನ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.